ಅದಕ್ಕೆ ಹೇಳಿದೆ, ಹೊಗಳೋದು ಹೊಗಳಿ ತೆಗಳಿ ನೀವು ಮತವನ್ನು ನಿಮ್ಮ ಪಕ್ಷದ ಪರವಾಗಿ ತಗೋತೀನಿ ಅಂತ ತಿಳ್ಕೊಂಡಿದ್ರೆ ಕರ್ನಾಟಕದ ಜನ ದಡ್ರಲ್ಲ, ಪ್ರತಿಯೊಂದನ್ನು ಯೋಚನೆ ಮಾಡ್ತಾರೆ.
ಹೊಗಳ್ತಾರೆ ಒಂದಿನ.
ಇವತ್ತು ಈ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಹಲವಾರು ಘಟನೆಗಳೇನಿದೆ ಅದೆಲ್ಲದರ ಮಾಹಿತಿಗಳನ್ನು ಹೊಂದಿರತಕ್ಕಂಥ ನನ್ನ ರೈತರಾಗಲಿ ರಾಜ್ಯದ ಜನತೆ ಆಗಲಿ, ನಿಮ್ಮ ಈ ರೀತಿಯ ಪೊಳ್ಳು ಮಾತುಗಳೇನಿದೆ, ಒಬ್ಬ ಪ್ರಧಾನಮಂತ್ರಿಯಾಗಿ ಯಾವ ವಿಷಯಗಳ ಬಗ್ಗೆ ಚರ್ಚೆ ಮಾಡಬೇಕು, ಆ ಸ್ಥಾನದಿಂದ ಈ ರಾಜ್ಯಕ್ಕೆ ಈ ಫೆಡರಲ್ ಸ್ಟ್ರಕ್ಚರ್ನಲ್ಲಿ ಏನು ಕೊಡ್ತೀನಿ ನಾನು ಅಂತಕ್ಕಂಥ ಹೇಳಬೇಕು ಹೊರತು ವೈಯಕ್ತಿಕವಾದಂಥ ಟೀಕೆಗಳನ್ನು ಮಾಡ್ಕೊಳ್ತಕ್ಕಂಥವ್ರ ಮುಖಾಂತರ ಈ ಚುನಾವಣೆಯನ್ನು ತಾವುಗಳೇನು ನಡೆಸ್ತಾ ಇದ್ದೀರಿ. ಇವತ್ತು ಇದು ರಾಜ್ಯದ ಜನತೆಯ ಮರಳು ಮಾಡ್ತಕ್ಕಂಥದ್ದಕ್ಕೆ ನಿಮಗೆ ಸಾಧ್ಯ ಇಲ್ಲ. 15ನೇ ತಾರೀಕು ನಿಮಗೆ ಈ ದೇಶವನ್ನು ಇಲ್ಲಿಯವರೆಗೆ ಏನು ದಾರಿ ತಪ್ಪಿಸಿದ್ದೀರಿ, ಕರ್ನಾಟಕದ ಜನತೆಯನ್ನು ದಾರಿ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸಂದೇಶ ನಾಡಿನ ಜನತೆ ನೀಡುತ್ತಾರೆ. ಕಾಂಗ್ರೆಸ್ ಪಕ್ಷವು JDSಗೆ ಮತ ಕೊಟ್ಟರೆ BJP ಬರುತ್ತೆ ಅಂತಾರೆ, narendra modi JDSಗೆ ಮತ ಕೊಟ್ಟರೆ ಕಾಂಗ್ರೆಸ್ ಬರುತ್ತೆ, JDS ಬರಲ್ಲ ಅಂತ ಅವರು ಭಾಷಣ ಮಾಡ್ತಾರೆ. ಇವರಿಬ್ಬರೇ ಏನೋ ಚುನಾವಣೆ ನಿರ್ಧಾರ ಮಾಡ್ಕೊಂಡಂಗಿದೆ. ಕರ್ನಾಟಕ ರಾಜ್ಯದ ಮತದಾರರ ಎಲ್ಲ ಮತವನ್ನು ಮತ್ತು ಅವರ ಅಭಿಪ್ರಾಯಗಳನ್ನೆಲ್ಲ ಇವರೇ ಕಾರ್ಯರೂಪಕ್ಕೆ ಜಾರಿ ಬರ್ತಕ್ಕಂಥ ರೀತಿಯ ಇವರ ಹೇಳಿಕೆಗಳೇನಿದೆ, ಒಬ್ಬ ಪ್ರಧಾನಮಂತ್ರಿಯಾಗಿ ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಹೊರತು ಒಂದು ಪಕ್ಷದ ಬಗ್ಗೆ ಇವರ ಅಭಿಪ್ರಾಯ ಕೊಡ್ತಕ್ಕಂಥದ್ದಕ್ಕೆ ದೆಹಲಿಯಿಂದ ಇಲ್ಲಿವರೆಗೆ ಶ್ರಮಪಟ್ಟು ಬರಬೇಕಾಗಿದೆಯಾ? ಕಳೆದ 4 ವರ್ಷ ದೇಶದ ಆಡಳಿತವನ್ನು ನಡೆಸಿರ್ತಕ್ಕಂಥ narendra modi ರಾಜ್ಯದ ಜನತೆಯ ಹಲವಾರು ಸಮಸ್ಯೆಗಳನ್ನು ಇವತ್ತಿನವರೆಗೂ ಪರಿಹರಿಸದೆ ಯಾವ ನೈತಿಕತೆಯಿಂದ ಕರ್ನಾಟಕದ ಜನತೆಯ ಮತವನ್ನು ಕೇಳಲಿಕ್ಕೆ ಬಂದಿದ್ದಾರೆ? ನಾನು ಗಮನಿಸಿದ್ದೇನೆ, ಇವತ್ತು JDS ಪಕ್ಷ ಬೇರೆ ರಾಜ್ಯಗಳಿಂದ ಚುನಾವಣಾ ಪ್ರಚಾರಕ್ಕೆ ಅದು ಯಾವುದೋ ಅಂಥದ್ದು ಮತಾಂತರ ಉಗ್ರವಾದಿಗಳನ್ನು ಕರ್ಕೊಂಬಂದು ಚುನಾವಣೆಯಲ್ಲಿ ಮತ ಕೇಳಲಿಕ್ಕೆ ಇವತ್ತು ಕರ್ನಾಟಕದಲ್ಲಿ ಉಗ್ರವಾದಿಗಳ ಸ್ಥಾನ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ಏನು ಹೇಳಿದ್ದಾರೆ.
ಉಗ್ರವಾದಿ ಪಕ್ಷಗಳು.
ಇವ್ರು ಯಾವ ರಾಜ್ಯದವ್ರು? ಇವರೇನು ಕರ್ನಾಟಕ ರಾಜ್ಯದವರ?